ರಾಗಿ ಮಸಾಲ ಇಡ್ಲಿ ರೆಡಿ ಆಯಿತು. ಮತ್ತು ಹೆಸ್ರುಬೇಳೆ ಪಕೋಡ ಅದು ಕೂಡ ರೆಡಿ ಆಯಿತು. ಮತ್ತು ಚಟ್ನಿ ಕೂಡ ಮಾಡಿದ್ದೀನಿ ನೋಡಿ, ಮೂರು ಕೂಡ ರೆಡಿಯಾಗಿದೆ. ಇವಾಗ ಈಗ ಯಶೋದ.
ನೀನು ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ಯಾ, ತುಪ್ಪ ಎಲ್ಲ ಹಾಕ್ಬಿಟ್ಟು.
ಹೇಗಿದೆ?
ಬಾಯಿ ನೀರು ಬರ್ತಿದೆ, ಬಾಯಿ ನೀರು ಬರ್ತಿದೆ. Hi guys, good morning, welcome back my YouTube channel. ಇವತ್ತು ನಾನು ನಿಮಗೆ ಮದರ್ ಮೇಡ್ ರಾಗಿ ಇಡ್ಲಿನ ತೋರಿಸ್ತಾ ಇದ್ದೀನಿ. ನೋಡೋಣ ಅದು ಹೇಗೆ ಮಾಡೋಣ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಆಮೇಲೆ ನಾನು ನೋಡಿಕೊಂಡ್ರೆ ಮನೆಯಲ್ಲೇ ಕೂಡ ಮಾಡ್ಕೋಬೋದು, ನಿಮಗೂ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಹೇಗೆ ಮಾಡೋಣ ಅಂತ ನೋಡ್ಕೊಂಡು ಬರೋಣವಾ, ಬನ್ನಿ. ರೆಡಿ ಇಡ್ಲಿ ರಾಗಿ ಹಿಟ್ಟನ್ನ ನಾವು ತೊಗೊಂಡು ಬಂದಿರ್ತೀವಲ್ವ, ಅದಕ್ಕೇನು ನಾವು ಹೆಚ್ಚಿಗೆ ಆ್ಯಡ್ ಮಾಡೋ ಅಂಥದ್ದು ಏನಿರಲ್ಲ. ಅದಕ್ಕೆ ಮೊಸರು ಮೇನಾಗಿ ಬೇಕಾಗಿರುತ್ತೆ. ನಾವು ಸಂಪಣ ರೀತಿ ಕಲಿಸ್ಕೊಳ್ಳಿಕ್ಕೆ ಮೊಸರು ಬೇಕು, ಮತ್ತು ಸ್ವಲ್ಪ ಕ್ಯಾರೆಟ್ ತುರಿಬೇಕು, ಮತ್ತು ಗೋಡಂಬಿ ಬೇಕು, ಮತ್ತು ತುಪ್ಪ ಬೇಕು. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು, ಬೇರೇನು ಅಷ್ಟು ಬೇಕಾಗಲ್ಲ. ಕೊತ್ತಂಬರಿ ಸೊಪ್ಪು ನಿಮಗೆ ಗೊತ್ತಲ್ಲ, ಕರಿಬೇವು ಕೊತ್ತಂಬರಿ ಮಾಮೂಲಿ, ಅದನ್ನು ಮೇಲೆ ಸ್ವಲ್ಪ ಡೆಕೋರೇಷನ್ಗೆ ಅಂತ ಹಾಕೋಬೋದು ಅಷ್ಟೇ. ಮೊದಲದಾಗಿ
ನೋಡಿ, ರೆಡಿ ಇಲ್ವಾ ಹಿಟ್ಟು. ಈಗ ನಾನು ಮೊಸರಲ್ಲಿ ಕಲಸಿಟ್ಟಿದ್ದೀನಿ. ಇವಾಗ ಕ್ಯಾರೆಟ್ ಸಹ ತುರಿದಿಟ್ಕೊಂಡಿದ್ದೀನಿ, ಗೋಡಂಬಿನೂ ತೊಗೊಂಡಿದ್ದೀನಿ. ಇವಾಗ ನಾನು ಅದನ್ನು ಇಡ್ಲಿ ಪ್ಲೇಟ್ಗೆ ನಾನು ಹಾಕ್ಬಿಟ್ಟು ಬೇಯಿಸ್ತೀನಿ. ಅದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಅಷ್ಟೇ ಪ್ರೊಸೀಜರ್, ಇನ್ನೇನಿಲ್ಲ. ಇಡ್ಲಿ ಪ್ಲೇಟ್ಗೆ ಹಾಕೋದು, ತುಪ್ಪ ಸವರೋದು ಪ್ಲೇಟ್ ಹೋಲ್ಗಳಿಗೆ, ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕೋದು, ಬೇಯಿಸ್ಕೊಳ್ಳೋದು. ಒಂದು 20 ಮಿನಿಟ್ಸ್ ಬೇಯಿಸ್ಬೇಕಷ್ಟೆ. ಅದೇ ರೆಡಿ ಇರೋದಲ್ವ, ಬೇಗ ಆಗುತ್ತೆ. ನೋಡೋಣ. ಬೆಳಗಿನ ತಿಂಡಿಗೆ ನಾನು ಬೇರೆ ಏನೂ ಮಾಡಲಿಕ್ಕಾಗಿಲ್ಲ, ಬೇಗ ಆಗುತ್ತಲ್ವ ಅಂತಂದ್ಬಿಟ್ಟು ಇದನ್ನೇ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ಆದಮೇಲೆ. ಸ್ವಲ್ಪ ತುಪ್ಪ ಸವರ್ಕೋತಾ ಇದ್ದೀನಿ ಈ ಥರ ನೋಡಿ. ಈಗ ಹಾಕೊಳ್ಳೋಣ. ಸ್ವಲ್ಪ ಹಿಂಗೆ ಕ್ಯಾರೆಟ್ ತುರಿ ಹಾಕೋಬೇಕು, ಸ್ವಲ್ಪನ ಎಲ್ಲ ಕಡೆ.
ನೋಡಿ, ಈ ಥರ ಸ್ಟೆಪ್ ಸ್ಟೆಪ್ಪಾಗಿ ಹಾಕೋಬೇಕು. ನನ್ನ ಮಗಳು ನೆಕ್ಸ್ಟ್ ರೆಸಿಪಿ ಮಾಡ್ತಾಳೆ, ಮಟನ್ ಬಿರಿಯಾನಿನ ಹೇಗೆ ಮಾಡ್ತಾಳೆ ಅಂತ ನೋಡೋಣವಾ.
ಈಗ ರೆಡಿ ಇದೆ. 10 ನಿಮಿಷ ಕಲಸಿಟ್ಟಿದ್ದೆ. ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಉಪ್ಪು ಕೂಡ ಅದರಲ್ಲೇ ಇದೆ. ಟೇಸ್ಟು ಕೂಡ ನೋಡಿದೆ ನಾನು, ಟೇಸ್ಟ್ ಚೆನ್ನಾಗಿದೆ. ರುಚಿಗೆ ತಕ್ಕಷ್ಟು ಅವರೇ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ, ಹಿಂಗೆ ಒನ್ ಬೈ ಒನ್ ಹಾಕೋಬೇಕು. ಇದನ್ನು ಅರ್ಧ ಕೆಜಿ 1 ಕೆಜಿ ತಗೊಂಡ್ರೆ ಜಾಸ್ತಿ ಜನಕ್ಕೆ ಬರುತ್ತೆ. ಇದು 200 ಗ್ರಾಮ್ ಇರಬೇಕು, ಅದಕ್ಕೆ ಒಂದು ಪ್ಲೇಟ್ ಅಷ್ಟೇ ಆಗಿದ್ದು ಇದು ನೋಡಿ. ಇಬ್ಬರು ಮೂವರು ಇರ್ತಾರೆ ಅಂತಂದರೆ ಜಾಸ್ತಿ ಬೇಕು ನಮಗೆ ಇಡ್ಲಿಗಳು. ನೋಡಿ, ಇಷ್ಟೇ ಉಳ್ಕೊಂಡಿದ್ದು. ಇನ್ನೊಂದು ಪ್ಲೇಟ್ಗೆ ನಾನು ಹಾಕ್ತೀನಿ ಇದ್ದೀನಿ. ಈ ಥರ ಹಾಕ್ಕೋಬೇಕು. ನೋಡಿ, ಇಷ್ಟು ಬ್ಯಾಲೆನ್ಸ್ ಉಳ್ಕೊತು. 2 ಹೋಲು ಇಲ್ಲ ಇವಾಗ ಇಡ್ಲಿ, ಈ ಮೂರೇ ಮೂರು ಸಿಕ್ಕಿದ್ದು. ಇದೊಂದು ಪ್ಲೇಟ್ ಅಷ್ಟೇ. ಇವಾಗ ಬೇಯಿಸ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಈಗ ಆಗಿದೆ, ನೋಡ್ಬೋದು ಗೈಸ್, ಚೆನ್ನಾಗಾಗಿದೆ ಇಡ್ಲಿ. ಈಗ ತಗೊಳ್ಳೋಣ ಹೇಗಾಗಿದೆ ಅಂತ ನೋಡ್ತೀನಿ ತಗೊಂಡು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ. ಒಂದೊಂದಾಗಿ ಹಾಕೊಳ್ಳೋಣ ನೋಡಿ.
ಗೈಸ್, ರಾಗಿ ಮುದ್ದೆ ತಿಂದೇದವರು ಕೂಡ ರಾಗಿ ಇಡ್ಲಿನ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ತಿ ಫುಡ್ಡು ಇದು. ನಮ್ಮ ದೇಹಕ್ಕೂ ಒಳ್ಳೆ ಶಕ್ತಿ ಕೊಡುತ್ತೆ. ಅದರಿಂದ ನೋಡಿ ಈ ಥರನೂ ಮಾಡ್ಕೋಬೋದು ಅಂತ ತೋರಿಸಿದ್ದಾರೆ ನಮಗೆ. ನಾವು ಆವಾಗವಾಗ ರಾಗಿ ಮುದ್ದೆ ತಿಂದಿದವರು ಕೂಡ ಈ ಥರ ಇಡ್ಲಿ ಮಾಡ್ಕೊಂಡು ತಿಂದರೆ ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿರುತ್ತೆ ಅಂತ. ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾರಲ್ಲ ಯಶೋದಮ್ಮನಿಗೂ ಕೂಡ ಟೇಸ್ಟ್ ಮಾಡಲಿಕ್ಕೆ ಕೊಡ್ತೀನಿ, ನೋಡೋಣ ಹೇಗಿದೆ ಅಂತ ಅವರು ಟೇಸ್ಟ್ ಹೇಳ್ತಾರೆ ನನಗೆ.
ಈ ಥರ ಬಂದಿದೆ ರಾಗಿ ಇಡ್ಲಿ. ಇಡ್ಲಿ ರೆಡಿ ಆಯಿತು, ರಾಗಿ ಮಸಾಲ ಇಡ್ಲಿ ರೆಡಿ ಆಯಿತು. ಮತ್ತು ಹೆಸ್ರುಬೇಳೆ ಪಕೋಡ ಅದು ಕೂಡ ರೆಡಿ ಆಯಿತು. ಮತ್ತು ಚಟ್ನಿ ಕೂಡ ಮಾಡಿದ್ದೀನಿ ನೋಡಿ, ಮೂರು ಕೂಡ ರೆಡಿಯಾಗಿದೆ. ಇವಾಗ ಈಗ ಯಶೋದಮ್ಮನಿಗೂ ನಾನು ಎಲ್ಲ ತಿಂತೀವಿ ಇವಾಗ. Ready to eat ragi idli, ಕಾಯಿ ಚಟ್ನಿ ಮತ್ತು ಹೆಸರುಬೇಳೆ ಪಕೋಡ.
ಗೈಸ್, ಹೇಗಿದೆ ರಾಗಿ ಇಡ್ಲಿ ಅಂತ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಸ್ಮೂತಾಗಿದೆ, ತುಂಬಾ ಟೇಸ್ಟು ಕೂಡ ಇದೆ. ನಾವು ಕ್ಯಾರೆಟು ಮತ್ತು ಗೋಡಂಬಿ ಹಾಕಿರೋದ್ರಿಂದ ಸಖತ್ ಟೇಸ್ಟ್ ಬಂದಿದೆ. ನೋಡಿ, ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ.
ಗೈಸ್, ಇವಾಗ ನಾನು ಮಟನ್ ಕಬಾಬ್ ಮತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಿರೋದು. ಡೈಲಿ ಅಮ್ಮ ಮಾಡಿರೋ ಅಡುಗೆನೇ ನಾನು ತಿಂತಿದ್ದೆ, ಬಟ್ ಇವತ್ತು ನಾನು ಟ್ರೈ ಮಾಡ್ತಿದ್ದೀನಿ, ಅದು ನನಗೆ ಖುಷಿ ಆಗ್ತಿದೆ. ನಾನ್ ವೆಜ್ಜಲ್ಲಿ ನನಗೇನು ಅಷ್ಟು ಚೆನ್ನಾಗಿ ಬರಲ್ಲ, ಬಟ್ ನಮ್ಮಮ್ಮ ಅಷ್ಟು ಚೆನ್ನಾಗೇನು ಬರಲ್ಲ. ಅದು ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತು ಕಬಾಬ್ ಮಾಡೋಣ ಮತ್ತು ಬಿರಿಯಾನಿ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡಿದ್ದು ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು ನನಗೆ. ಈಗ ನಾನು ಮಟನ್ ಕಬಾಬ್ ಮಾಡಲಿಕ್ಕೆ ಈಗ ನಾನೇ ಓನ್ ಸ್ಟೈಲ್ ಮಾಡ್ತಿರೋದು, ನಾನು ಯಾರನ್ನೂ ಕೂಡ ನೋಡ್ಕೊಂಡಿಲ್ಲ. ಬಟ್ ಇವಾಗ ನೋಡ್ಬೋದು ನೀವು, ಮಟನ್ ಒಂದು 1/4 kg ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ garam masala, chilli powder, salt, turmeric powder ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಡೈರೆಕ್ಟ್ ಇಲ್ಲಿ ಗ್ಯಾಸ್ ಇದೆಯಲ್ಲ ಅಲ್ಲಿ, ಅದಕ್ಕೆ ನಾವು ಡೈರೆಕ್ಟು ಈ ಥರ ಹೀಟ್ ಮಾಡಬೇಕು. ಸೂಪರಾಗಿ ಬರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಎಲ್ಲ ಥರ ಕಬಾಬ್ ತಿಂದಿರ್ತೀರ, ಲೈಕ್ ಆಯಲ್ ಹಾಕಿ ಡಿಪ್ ಮಾಡಿ, ಬಟ್ ಇದು ಆಯಲ್ ಇರಲ್ಲ, ಫ್ರೀ ಇರುತ್ತೆ. ನೀವು ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ನನ್ನ ಓನ್ ಸ್ಟೈಲ್ ಗೈಸ್ ಇದು.
Grill chicken. Grill chicken.
ಈಗ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀನಿ, ನೋಡ್ಬೋದು. ನಾನು ಯಾವುದನ್ನು ಕೂಡ ನಿಮಗೆ ಎಲ್ಲ ತೋರಿಸ್ತಾ ಇಲ್ಲ, ಯಾಕಂದರೆ ನಾನೇ ಮಾಡ್ತಿರೋದು ಫಸ್ಟ್ ಟೈಮ್ ಅಲ್ವಾ. ಸೊ ಹೇಗೆ ಬರುತ್ತೆ ಅಂತ ನನಗೂ ಕುತೂಹಲ ಇರುತ್ತೆ. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಮತ್ತು ಏನೇನು ಹೇಗೆ ಮಾಡಿದೆ ಅಂತ ಎಲ್ಲ ಹೇಳ್ಕೊಡ್ತೀನಿ. ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ನಾನು ಫಸ್ಟ್ ಪರ್ಫೆಕ್ಟಾಗಿ ಕಲಿಬೇಕು, ಮತ್ತು ಕಲ್ತು ಅದು ಇನ್ನೊಬ್ಬರಿಗೆ ಟೇಸ್ಟ್ ಇಷ್ಟ ಆದಮೇಲೆ ನಾನು ಅದನ್ನ ರಿವೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟರೆ ಅದೊಂದೇ ಉದ್ದೇಶ. ಸೊ ನೋಡ್ಬೋದು ಇವಾಗ ಬಿರಿಯಾನಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ತುಂಬ ಫ್ಲೇವರ್ ಇತ್ತು, ತುಂಬ ಸ್ಮೆಲ್, ಗುಡ್ ಸ್ಮೆಲ್ ಇತ್ತು, ತುಂಬ ಇಷ್ಟ ಆಯಿತು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ ಗಾಯ್ಸ್.
ಏನು ಮಾಡ್ತಾ ಇದೀಯಾ San? Wow, I am waiting for the biryani. Biryani ನೀನು ಎಷ್ಟು ವೆಯ್ಟ್ ಮಾಡ್ತಾ ಇದೀಯಾ ಸ್ಯಾನ್?
ಫಸ್ಟ್ ಮಿಕ್ಸ್ ಮಾಡ.
ವಾವ್, ಅರೋಮಾ ಹೇಗೆ ಬರ್ತಿದೆಲ್ಲ guys.
Fabulous.
Waiting for the biryani.
ಗೈಸ್ ನೋಡಿ, ಬಿರಿಯಾನಿ ಫ್ಲೇವರ್ ಆಗಲಿ, ಕಲರ್ ಆಗಲಿ, ಸ್ಮೆಲ್ ಆಗಲಿ ಸೂಪರಾಗಿ ಬಂದಿದೆ. ನನಗಂತೂ ಫಸ್ಟ್ ಟೈಮ್ ಮಾಡಿರೋ ಥರ ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ. ಎಲ್ಲೋ ಒಂದು 5 ಇಯರ್ಸಿಂದ ಮಾಡಿದ್ದೀನೇನೋ ಅಂತ ಅನಿಸ್ತು. ಆ ಫ್ಲೇವರ್ ಆಗಲಿ ತುಂಬ ತುಂಬ ಸಖತ್ತಾಗಿ ಬಂತು. ಈಗ ನಮ್ಮಮ್ಮನ ಕೇಳೋಣ, ಅವರು ಈಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಮಾಮ್, ಮಾಮ್, ಬಿರಿಯಾನಿ ನಾನೇ ಮಾಡಿರೋದು. ಟೇಸ್ಟ್.
ಹೌದಾ? ನಿಜ?
ನಿಜ. ಮೊಸರು ಬಜ್ಜಿ ಆಮೇಲೆ ಹಾಕೊಡ್ತೀನಿ, ಖಾಲಿ ಮಾಡಿ ಟೇಸ್ಟ್ ನೋಡಿ.
ಮೊಸರು ಬಜ್ಜಿ ಹಾಕಿಲ್ಲ.
ಆಮೇಲೆ ಹಾಕೊಡ್ತೀನಿ, ಟೇಸ್ಟ್ ನೋಡಿ.
ಬೌಲ್ಗೆ ಹಾಕ್ತೀಯಾ?
ಟೇಸ್ಟ್ ನೋಡಿ.
ನೀನು ಇಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ, ತುಪ್ಪ ಎಲ್ಲ ಹಾಕ್ಬಿಟ್ಟು.
ಹೇಗಿದೆ?
ಬಾಯಿ ನೀರು ಬರ್ತಿದೆ, ಬಾಯಿ ನೀರು ಬರ್ತಿದೆ.
Taste madam.
ನೋಡೋಣ.
ಚೆನ್ನಾಗಿದೆಯಾ?
ಸೂಪರ್ ಟೇಸ್ಟ್ ಮಾಡಿದಾಳೆ ನನ್ನ ಮಗಳು.
ಎಷ್ಟು ಕೊಡ್ತೀರಾ?
ನಿಜವಾಗ್ಲೂ ನೀನ್ ಮಾಡಿರೋದ?
ಪ್ರಾಮಿಸ್, ನಾನೇ ಮಾಡಿರೋದು.
ಹೌದಾ?
ಟೇಸ್ಟ್ ನೋಡಿ.
ನೋಡ್ದೆ.
ಮಟನ್ ಎಲ್ಲ ಬೆಂದಿದ್ಯಾ? ಮಾಮ್, ನಾಳೆಯಿಂದ ಕುಕ್ ಮಾಡ್ಬಿಡ್ತೀನಿ ಫ್ರೆಶ್.
ತುಪ್ಪ ಅಂತೂ ಘಮ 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 ಅಂತಿದೆ. ತುಂಬಾ ಚೆನ್ನಾಗಿ ಮಾಡಿದಾಳೆ, ನೋಡೋಣ.
ಮಟನ್ ಎಲ್ಲ ವೆಲ್ ಕುಕ್ ಆಗಿದೆಯಾ?
ತುಂಬಾ ಚೆನ್ನಾಗಿ ಚೆನ್ನಾಗಿ ಕುಕ್ ಆಗಿದೆ.
ಹೌದಾ?
ನನ್ನ ಮಗಳಿಗೆ ಏನಾದ್ರೂ ಒಂದು ಗಿಫ್ಟ್ ಕೊಡಬೇಕು.
<laughs> ಏನು ಈ ಥರ?
ಯಾಕಂದ್ರೆ ಅವಳಿಗೆ ಬರಲ್ಲ ಏನು ಕೆಲಸ, ಆದ್ರೂ ಅವ್ರ ಡ್ಯಾಡಿ ಮಟನ್ ತಂದು ಕೊಟ್ಟ ತಕ್ಷಣ ಬೇಗ ಹೋಗ್ಬಿಟ್ಟು ಬೇಗ ಮಾಡಿಬಿಟ್ಟಿದ್ದಾಳೆ.
ತಿನ್ನೋದು ಬರುತ್ತಲ್ಲ ಅವಳಿಗೆ.
ನನಗೆ ಸ್ವಲ್ಪ ತಲೆನೋವು ಅಂತ ಹಾಗೆ ಮಲ್ಕೊಂಡಿದ್ದೆ ರೂಮಲ್ಲಿ. ಅವಳು ಬಂದು ನಾನೇ ಮಾಡ್ತೀನಿ ಅಂತ ನಂಗೆ ಹೇಳೇ ಇಲ್ಲ ಅವಳು. ಇವಾಗ ನಾನು ಈ ಕಡೆ ಟಿವಿ ನೋಡ್ತಿದ್ನಾ, ಸಡನ್ ಆಗಿ ಬಂದ್ಬಿಟ್ಟು ಅಮ್ಮ ಅಂದ್ರೆ ನಾನು ಶಾಕ್ ಆಗ್ಬಿಟ್ಟೆ.
ಓ, ಓಕೆ ಓಕೆ.
ಚೆನ್ನಾಗಿ ಮಾಡಿದ್ದಾಳೆ. ಗೈಸ್, ನೋಡಿದ್ರಲ್ಲ ನಾನು ಹೇಗೆ ರಾಗಿ ಇಡ್ಲಿ ಮಾಡಿದೆ ಅಂತ. ನನ್ನ ಮಗಳು ಸೂಪರಾಗಿ ಮಟನ್ ಬಿರಿಯಾನಿ ಮಾಡಿದ್ದಾಳೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.